Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ಧನುರ್ಮಾಸದ ಪೂಜೆಯ ಜೊತೆಗೆ ಇವತ್ತಿನ ಈ vlog ನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸೋಮವಾರ. ನೀವು ಆ್ಯಸ್ ಪ್ರಾಮಿಸ್ ನಿಮಗೆಲ್ರಿಗೂ ಹೊಸ ಒಂದು ವಿಡಿಯೋ ಹಾಕಲೇಬೇಕು. ನಿನ್ನೆ ಅಷ್ಟೇ ನಮ್ಮ ದಾವಣಗೆರೆಯ ಕುಟುಂಬ ಸಮ್ಮಿಲನ ಮುಗೀತು. ಅದ್ಭುತವಾಗಿ ತುಂಬ ಸಕ್ಸಸ್ಫುಲಿ ಮುಗೀತು. ಇದನ್ನು ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಅದಾದಮೇಲೆ ನಾನು ಕುತ್ಕೊಂಡು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಈವೆಂಟಿನ ವೀಡಿಯೋಸ್ ಇನ್ನೂ ನನಗೆ ಸಿಕ್ಕಿಲ್ಲ, ಹಾಗಾಗಿ ನಿಮಗೆ ನಾಳೆ ಅಥವಾ ನಾಡಿದ್ದು ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಸೊ ಪೂಜೆಯ ಜೊತೆಗೆ ಇವತ್ತು ಒಂದು ತುಂಬ ತುಂಬ ಹೆಲ್ದಿ recipe ನ ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ಬ್ಯಾಂಗ್ಳೂರಿಗೆ ಹೋದಾಗ ನಾವು ನಮ್ಮ ಮನೆಗೆ ಏನು ಬೇಕು ಅಂತ ನೋಡ್ಲಿಕ್ಕೆ ಹೋಗಿದ್ವಲ್ಲ, ಆ ಕೆಲವು ತುಣುಕುಗಳನ್ನು ತೋರಿಸ್ತೀನಿ. ಯಾರಾದರೂ ಮನೆ ಕಟ್ತಾ ಇದ್ದರೆ ನಿಮಗೂ ಕೂಡ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ. ನಿಜವಾಗ್ಲೂ ಇಷ್ಟು ಸಲ ಹೋಗಿ ಹುಡುಕಿದ ಮೇಲೆ ನಮಗೊಂದು ಒಳ್ಳೆಯ ಅಂದರೆ ನಮಗೆ ಬೇಕಾಗಿರುವಂಥ ವಸ್ತು ಸಿಕ್ತು ಅಂತ ಹೇಳ್ಬೋದು. ಬನ್ನಿ ಏನಂತ ಅದನ್ನು ನೋಡೋಣ ಮುಂದೆ. ಸೊ ಬೆಳಗಿನ ಜಾವದ ಪೂಜೆ ಒಂದು ಪಾಸಿಟಿವ್ ಎನರ್ಜಿ, ಆ ಎನರ್ಜಿ ನಿಮಗೂ ಕೂಡ ಪಾಸ್ ಆಗಲಿ ಅಂದ್ಕೊಂಡು ನಾನು ನನ್ನ ವ್ಲಾಗನ್ನು ಇತ್ತೀಚೆಗೆ ಧನುರ್ಮಾಸದ ಪೂಜೆಯೊಟ್ಟಿಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಕೆಲವರಿಗೆ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗಲ್ಲ. Thank you. ಏನೇ ಇದ್ದರೂ ನಿಮ್ಮ ಸಪೋರ್ಟ್ ಸಿಗ್ತಾ ಇದೆ, ಅದಕ್ಕೆ thank you. And ಹೀಗೆ ಇರಲಿ ನಿಮ್ಮ ಪ್ರೀತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಭಗವಂತ ನಿಮ್ಮೆಲ್ರಿಗೂ ಆಶೀರ್ವಾದ ಮಾಡಲಿ, ಒಳ್ಳೆಯ ಆರೋಗ್ಯ ಕೊಡಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೆಂಗಳೂರಿಗೆ ಹೋದಾಗ ಮೊದಲು ಸತ್ಯ ಸರ್ನ ಕರ್ಕೊಂಡು ನಾವು ಆ ಜಾಗಕ್ಕೆ ಹೋಗಬೇಕಿತ್ತು. ಫ್ರೆಶ್ ಆನ್ ಹತ್ರ ಹೋದ್ವಿ. ಫ್ರೆಶ್ ಆನ್ ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ, ಬರ್ತಾ ಬರ್ತಾ ಬ್ಯೂಟಿಫುಲ್ಲಾಗಿ ರೆಡಿ ಆಗ್ತಾಯಿದೆ. ಅದನ್ನು ಒಂದು ತುಣುಕನ್ನು ನೋಡಿಕೊಂಡು ನಾವು ಅಲ್ಲಿಂದ ಹೋದ್ವಿ. ನಾವು ಹೋಗಿದ್ದು ದೊಡ್ಡಬಳ್ಳಾಪುರ ರೋಡು. ನಿಮಗೆಲ್ಲ ಗೊತ್ತು, ಶ್ರುತಿಯವರ ವಿಡಿಯೋ ಮಾಡಿದಾಗ ಹೇಳಿದೆ, ದೊಡ್ಡಬಳ್ಳಾಪುರದ ರೋಡಲ್ಲಿ ಹೋಗ್ತಾ ಇದ್ದೀವಿ, ಸೊ ಶ್ರುತಿಯವರ ಮನೆಗೆ ಹೋಗಿ ಅಲ್ಲಿ ವಿಡಿಯೋ ಮಾಡ್ಕೊಂಡು ಬಂದ್ವಿ ಅಂತ. ಸೊ ಅದರ ಒಂದು ಕೆಲವು ನಿಮಗೆ ತಿಳಿಸ್ಲೇಬೇಕಾದ, ತೋರಿಸ್ಲೇಬೇಕಾದ ಕೆಲವು ತುಣುಕುಗಳನ್ನು ಇವತ್ತು ನಾನು ಹಂಚ್ಕೊಳ್ತಾ ಇದ್ದೀನಿ. ಕಾರಣ ಅದೇ ಹೇಳ್ದಾಗೆ ಸುಮಾರು ಜನ ಮ್ಯಾಮ್ ನಾವು ಮನೆ ಕಟ್ಸ್ತಾ ಇದ್ದೀವಿ ಅಂತ ಹೇಳಿದ್ರು. ಶ್ರೀ ವಿನಾಯಕ ಸ್ಟೋನ್ ಆರ್ಟ್ ಅಂತೇಳಿ ಈ ಫೋನ್ ನಂಬರ್ನ ಈ ವಿಡಿಯೋ ಕೊನೆಯಲ್ಲಿ ಹೈಲೈಟಾಗಿ ತೋರಿಸಿದ್ದೀನಿ. ಯಾರಾದರೂ ಮನೆ ಕಟ್ಸ್ತಾ ಇದ್ದರೆ ಯೂಸ್ ಮಾಡ್ಕೋಬೋದು. ನಿಮ್ಮೆಲ್ರಿಗೂ ಗೊತ್ತು, ನಮ್ಮ ಮನೆ ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಹೋಗ್ತಾ ಇರೋದ್ರಿಂದ ಮುಂಭಾಗದಲ್ಲಿ ಜಗಲಿ ಕಟ್ಟೆ, ಅದಕ್ಕೆ ಹಂಚು, ಆ ಹೆಂಚಿನ ಕೆಳಗಡೆ ಸಪೋರ್ಟಾಗಿ ಕಲ್ಲಿನ ಕಂಬಗಳನ್ನು ಹಾಕಿಸ್ತಾ ಇದ್ದೀವಿ. ಒಂದು 10 ಕಂಬಗಳು ಬೇಕಿತ್ತು ನಮಗೆ. ಆ ಕಂಬಗಳನ್ನು ತಗೊಳ್ಳಿಕ್ಕೆ ಅಂತ ಸುಮಾರು ಜಾಗಕ್ಕೆ ಓಡಾಡಿದ್ದೀವಿ, ಹುಡುಕಿದ್ದೀವಿ. ತುಮಕೂರು, ಬೆಂಗಳೂರು ಅಂತೆಲ್ಲ ಎಲ್ಲ ಕಡೆ ಹೋಗಿದ್ದ ಕಡೆ ಎಲ್ಲ ವಿಚಾರಿಸಿದ್ದೀವಿ. ಯಾಕೋ ಎಲ್ಲೂ ಸೆಟ್ ಆಗ್ತಾ ಇರಲಿಲ್ಲ. ಆದರೆ ಸತ್ಯ ಸರ್ ಒಂದು ಅವರ ಫ್ರೆಶ್ ಆನ್ಗೆ ಏನೋ ಹುಡುಕಕ್ಕೆ ಹೋದಾಗ ಇದನ್ನು ನೋಡಿ ಅಲ್ಲಿ ಕಾಂಟ್ಯಾಕ್ಟ್ನ ತೊಗೊಂಡು ಬಂದು ನಮ್ಮನ್ನು ಕರ್ಕೊಂಡು ಅಲ್ಲಿಗೆ ಹೋಗಿ ಇದನ್ನೆಲ್ಲ ತೋರಿಸಿದ್ರು. ನಿಜವಾಗ್ಲೂ thank you ಸತ್ಯ ಸರ್. ನಮ್ಮ ಫೈನಲಿ ನಮಗೆ ತುಂಬ ಇಷ್ಟ ಆಗಿ ಸೆಲೆಕ್ಟ್ ಮಾಡಿದಂಥ ಜಾಗ. ನೀವು ನೋಡ್ಬೋದು, ಒಂದಕ್ಕಿಂತ ಒಂದು ಅದ್ಭುತವಾಗಿದೆ. ಈ ಬೃಂದಾವನಗಳಂತೂ ನನಗೆ ಅಷ್ಟು ಇಷ್ಟ ಆಯಿತು. ಬಟ್ ನನ್ನ ತಲೆಯಲ್ಲಿ ಏನೋ ಒಂದು ಬೇರೆ ಕಾನ್ಸೆಪ್ಟ್ ಇರೋದ್ರಿಂದ ಬೃಂದಾವನನ ಅದೇ ಥರ ಮಾಡಿಸ್ಕೋಬೇಕು ಅಂತ ನಾನು ಆರ್ಡ್ರ್ ಕೊಟ್ಟು ಬಂದಿದ್ದೀನಿ. ಅದು ಬಂದ ಮೇಲೆ ನಿಮಗೆ ತೋರಿಸ್ತೀನಿ. ನಮ್ಮ ಕಟ್ಟೆಗೆ ಯಾವ ರೀತಿ ಕಂಬಗಳನ್ನು ತೊಗೊಂಡೆ ಅಂತ ಈಗಲೂ ಹೇಳ್ತೀನಿ, ನೀವು ಮುಂದೆ ನೋಡ್ತಾ ಇರ್ಬೋದು. ಇದನ್ನು ವೆಂಕಟೇಶ್ ಅನ್ನೋರು ನಡೆಸ್ತಾ ಇದ್ದಾರೆ. ಅವರ ಫ್ಯಾಕ್ಟ್ರಿ ಕೂಡ ಇದೆ, ಇದೆಲ್ಲ ರೆಡಿ ಮಾಡುವಂಥ ಫ್ಯಾಕ್ಟ್ರಿ. ಇದು ಇಲ್ಲಿ ರೆಡಿಯಾಗಿ ಡಿಸ್ಪ್ಲೇಗಂತ ನಿಮ್ಗೆ ಇಟ್ಟಿರೋದು. ದೇವಸ್ಥಾನ ಕಟ್ಟಿಸ್ತಾರೆ, ಮನೆಗೆ ಬಳಸ್ತಾರೆ, ಪಾರ್ಕು ಲಾನ್ ಅಂತ ಮಾಡ್ಕೊಳ್ತಾರೆ. ಸೊ ನಾವೇನೆಲ್ಲ ತೊಗೊಂಡ್ವಿ ಅಂತಲೂ ಕೂಡ ಹೇಳ್ತೀನಿ. ಒಂದು ಬೃಂದಾವನಕ್ಕೆ ಆರ್ಡ್ರ್ ಕೊಟ್ಟಿದ್ದೀನಿ. ಒಂದು ಸೆಂಟರ್ ಟೇಬಲ್, ಅಂದರೆ ಡೈನಿಂಗ್ ಹಾಲಿಗೆಲ್ಲ, ನಮ್ಮ ಲಾನಲ್ಲಿ ಇಡ್ಲಿಕ್ಕಂತ. ಇದು ಸಾದರಳ್ಳಿ ಕಲ್ಲಿನ ಎಲ್ಲ ಕಂಬಗಳು, ಈ ಎಲ್ಲ ವಸ್ತುಗಳು ಸಾದರಳ್ಳಿ ಕಲ್ಲಿಂದು. ನನಗೆ ಅದೇ ಕಲ್ಲಿಂದೇ ಬೇಕಾಗಿತ್ತು. ಸೊ ಕೇಳಿದಾಗ ಇಲ್ಲಿ ನಾವು ಕೂತಿರೋದನ್ನು ನೋಡ್ತಾ ಇದ್ದೀರಾ, ಸತ್ಯ ಸರು, ನಾನು, ಸುಧಾ ಕೂತಿದ್ದೀವಿ. ಅದೇ ಒಂದು ಸೆಂಟರ್ ಟೇಬಲು ಮತ್ತು ಸ್ಟೂಲ್ಗಳನ್ನು ಕಲ್ಲಿಂದು ಅದನ್ನು ಆರ್ಡ್ರ್ ಕೊಟ್ಟು ಬಂದಿದ್ದೀವಿ. ಇಲ್ಲಿ 4 ಸೀಟರ್ಸ್ ಇದೆ. ನಾನಿಲ್ಲಿ 6 ಜನ ಕೂತ್ಕೊಳ್ಳೋ ರೀತಿಯಲ್ಲಿ ಆರ್ಡ್ರ್ ಕೊಟ್ಟು ಬಂದೆ. 4 ಜನ ಬೇಡ, ಲಾನಲ್ಲಿ ಕೂತ್ಕೊಂಡಾಗ ಯಾರೋ ಒಬ್ಬರೇ ಇಬ್ಬರು ಹೋಗಿ ಕೂತ್ಕೊಳ್ಳೋದು ಅಪರೂಪ. ಸೊ ಎಲ್ಲರೂ ಕೂತ್ಕೊಂಡ್ರೆ ಒಂದು ಕಾಫಿ ಟೀ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ ಅಂತ. ಸೊ ಅದು 6 ಕಲ್ಲಿನ ಒಂದು ಸಾದರಳ್ಳಿ ಕಲ್ಲು. ಇವರು ಗ್ರನೈಟ್ ಹಾಕಿದ್ದಾರೆ ನೋಡಿ ಮೇಲೆ. ನನಗೆ ಗ್ರನೈಟ್ ಬೇಡ, natural ಸ್ಟೋನೇ ಬೇಕು ಅಂತ ಹೇಳಿ ಸಾದರಳ್ಳಿ ಕಲ್ಲಿಂದು ಆರ್ಡ್ರ್ ಕೊಟ್ಟಿದ್ದೀವಿ. ನಮ್ಮ ಕಂಬ ಇದೇ ಕಂಬ, ಇದೇ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಡಿಸೈನ್ ಕಂಬಗಳನ್ನು ನಾವೀಗ ಆರ್ಡ್ರ್ ಕೊಟ್ಟು ಬಂದಿದ್ದೀವಿ. ಸಿಂಪಲಾಗಿರಲಿ, ಸಂದಿಗೊಂದಿ ಇದ್ದರೆ ಅದೆಲ್ಲ ಹಾಳಾಗೋಗುತ್ತೆ, ಮೀನ್ಸ್ ಧೂಳು ಎಲ್ಲ ಸೇರ್ಕೊಂಡು ಹಾಳಾಗುತ್ತೆ ಆ ಕಲರೆಲ್ಲ ಅಂತ ಅಂದ್ಕೊಂಡು ತುಂಬ ಸಿಂಪಲ್ ಆ್ಯಂಡ್ ಪ್ಲೇನ್ ಆಗಿರೋದನ್ನು ಆರ್ಡ್ರ್ ಕೊಟ್ಟಿದ್ದೀವಿ. ಈ ಕಂಬಗಳೇ ಸ್ವಲ್ಪ ಅಂದರೆ ಸೈಜಸ್ ಡಿಫ್ರೆನ್ಸ್ ಆಗುತ್ತೆ, ಹೈಟು ಹಾಗೆ ಅದರ ವಿಡ್ತು ಎಲ್ಲದು ಸ್ವಲ್ಪ ಡಿಫ್ರೆನ್ಸ್. ನಮಗೆ ಯಾವ ಸೈಜ್ ಬೇಕೋ ಕೊಟ್ಟು ಬಂದಿದ್ದೀವಿ. ಟೋಟಲಿ ಒಂದು 10 ಕಂಬಗಳು ಬೇಕಿತ್ತು. ಹಾಗೆ ಇದು ಪರ್ಗೋಲ ಅಂತ ಹೇಳ್ತಾರೆ. ನಾವು ಇದನ್ನೆಲ್ಲ ಏನು ಮಾಡಿಸ್ತಾ ಇಲ್ಲ ಮನೆ ಹತ್ರ. ಆ್ಯಸ್ ಪರ್ vastu ನಮಗೆ ಕೆಲವೊಂದು ಓಕೆ, ಕೆಲವೊಂದು ಆಗಲ್ಲ. ಹಾಗಾಗಿ ಏನು ಯಾವ ರೀತಿ ಮಾಡಿಸ್ಬೇಕು ಅಂತ ಮುಂಚೆನೇ ಡಿಸ್ಕಸ್ ಮಾಡಿ. ತುಂಬ ನೀವೀಗ ನಾ ಹೇಳ್ತಾ ಹೋದಂಗೆ ನಿಮ್ಗೆ ಅನಿಸುತ್ತೆ, ಓ ಇದೆಲ್ಲ ಹುಡುಕ್ತಾ ಇದ್ದೀರಾ ಅಂತ. ಹೌದು, ಇಷ್ಟು ಊರುಗಳಿಗೆ ಸುತ್ತಿ ಸುತ್ತಿ ಹುಡುಕ್ತಾ ಇರೋದ್ರಿಂದಲೇ ನಮ್ಮ ಮನೆ ತುಂಬ ಲೇಟ್ ಆಗ್ತಾಯಿದೆ. ಸುಮಾರು ಜನ ಕೇಳ್ತಾ ಇದ್ದಾರೆ, ಇನ್ನೂ ಆಗಲಿಲ್ವಾ, ಗೃಹ ಪ್ರವೇಶ ಯಾವಾಗ ಅಂತ. ಸೊ ನಮಗೆ ಬೇಕಾದ ರೀತಿಯಲ್ಲಿ ಇದು ಬರೋವರೆಗೂ, ಮನೆ ಅದೇ ರೀತಿಯಲ್ಲಿ ಆಗೋವರೆಗೂ ನಾವು ಇದೆ ಸ್ವಲ್ಪ ಸ್ಲೋ ಪೇಸಲ್ಲಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಇಲ್ಲಿ ಕಲ್ಲಿನ ಉಯ್ಯಾಲೆ ಕೂಡ ಇತ್ತು. ನನಗೆ ಬೇಡ ಅಂತ ಅನಿಸ್ತು. ಗಾರ್ಡನಲ್ಲಿ ಹೋಗಿ ಉಯ್ಯಾಲೆಯಲ್ಲಿ ಕುತ್ಕೊಳ್ಳೋದಕ್ಕಿಂತ ಒಂದು 4-5 ಜನ ಒಟ್ಟಿಗೆ ಕುತ್ಕೊಂಡು ನಾವು ಟೀನೋ ಕಾಫಿನೋ ಊಟನೋ ಮಾಡಿದಾಗ ಬೆಳದಿಂಗಳು ಊಟ ಮಾಡ್ಬೋದು ಅಲ್ವಾ, ಒಂದು ಸೆಂಟ್ರ್ ಟೇಬಲ್ ಇದ್ದರೆ. ಅದೆಲ್ಲದರೂ ಪ್ಲ್ಯಾನ್ ಮಾಡಿಕೊಂಡು ಆ ಸೆಂಟ್ರ್ ಟೇಬಲ್ನ ಲಾನಲ್ಲಿ ಹಾಕಿಸ್ತಾ ಇದ್ದೀವಿ. ಇದು fish, as per vastu fish ಇಡ್ತಾರೆ ನಾರ್ತ್ ಈಸ್ಟಲ್ಲಿ, ಆದರೆ ಕಲ್ಲಿನ ಫಿಶ್ ಇಟ್ಬಿಟ್ರೆ ಅಲ್ಲಿ ಭಾರ ಆಗುತ್ತೆ ಅಲ್ವಾ, ಹಾಗಾಗಿ ನನಗೆ ಬೇಡ ಅಂತ ಅನಿಸ್ತು. ಫೌಂಟೇನ್ ತೊಗೋಬೋದು. ಫೌಂಟೇನ್ ಕೂಡ ವಾಟರ್ ಫ್ಲೋ ಆಗ್ತಾಯಿದ್ರೆ ಒಳ್ಳೆಯದು ನಾರ್ತ್ ಈಸ್ಟಲ್ಲಿ. ಬಟ್ ನಾರ್ತ್ ಈಸ್ಟಲ್ಲಿ ಅಗೇನ್ ಕಲ್ಲಿಟ್ಟರೆ ವೆಯ್ಟ್ ಆಗುತ್ತೆ. ಎಲ್ಲ ನೋಡಬೇಕು, ನನಗೂ ತಲೆ ಓಡಲಿಲ್ಲ. ಫೌಂಟೇನ್ ಇಷ್ಟ ಆಯಿತು, ಬಟ್ ನನಗೆ ಇಷ್ಟ ಆಗಿರೋ ಫೌಂಟೇನ್ ಇಲ್ಲಿ ಇರಲಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ ರೈಟ್ ಸೈಡಲ್ಲಿ, ಅದು ತುಂಬ ದೊಡ್ಡದು, ಹಳೇ ಕಾಲದ ಫಿಲ್ಮಲ್ಲೆಲ್ಲ ಇರ್ತಾ ಇದೆಯಲ್ಲ ಆ ಥರದ್ದು. ನನಗೆ ದೀಪದ ರೀತಿಯಲ್ಲಿ ಬೇಕಿತ್ತು, ಅದು ಅಲ್ಲಿರಲಿಲ್ಲ. ನೋಡೋಣ. <laughs> ಬೃಂದಾವನ ಯಾಕೆ ಲೇಟು ಅಂದರೆ, ನನಗೆ ಬೃಂದಾವನ ಬರೀ ಒಂದು ಅಡಿಯಷ್ಟು ಅಷ್ಟೇ ಬೇಕಿತ್ತು ಹೈಟು. ಅದ್ರ ಮೇಲೆ ಶಂಕು ಚಕ್ರ ನಾಮ ಬರಬೇಕು. ಸೊ ಅದನ್ನು ನಾನು ನಮ್ಮ ಮನೆಯ ಮುಂಭಾಗದಲ್ಲಿ ಹಾಕಿಸ್ಬೇಕು ಅಂತ ಯೋಚನೆ ಮಾಡಿ ಆರ್ಡ್ರ್ ಕೊಟ್ಟು ಬಂದಿದ್ದೀನಿ. ಇಲ್ಲಿ ಇರಲಿಲ್ಲ, ಸ್ವಲ್ಪ ಡಿಫ್ರೆಂಟ್ ಅಂತ ಅವ್ರಿಗೂ ಅನಿಸ್ತು. ಈ ಥರ ಯಾರೂ ಕೇಳಿಲ್ಲ ಮೇಡಮ್ ಅಂದರು, ನಂಗೆ ಇದೇ ಥರ ಬೇಕು ಅಂತ ಅವ್ರಿಗೆ ಒಂದು ಫೋಟೋ ಕೂಡ ಕಳಿಸಿ, ಅಂದರೆ ಶಂಕುಚಕ್ರ ನಾಮ ಎಲ್ಲೆಲ್ಲಿ ಬರಬೇಕು ಅಂತೇಳಿ ಫೋಟೋ ಕಳಿಸಿ ಬಂದಿದ್ದೀನಿ. ಅದು ರೆಡಿ ಆಯಿತು ಅಂತ ಅವ್ರು ಹೇಳಿದ್ರೆ ಇಮಿಡಿಯೇಟ್ಲಿ ನಿಮಗೂ ಕೂಡ ತೋರಿಸ್ತೀನಿ. ಪ್ರೈಸ್ ವೈಸ್ ನೋಡಿಕೊಂಡಾಗ ನಮಗೆ ಬೇರೆ ಎಲ್ಲ ಕಡೆಗಿಂತ ಇದು ಇಲ್ಲೂ ತುಂಬ ಚೆನ್ನಾಗಂತ ಅನಿಸ್ತು. ಸೊ ನಿಮಗೆ ಯಾರಾದರೂ ಬೇಕಾದರೆ ದೊಡ್ಡಬಳ್ಳಾಪುರ ರೋಡಲ್ಲಿ ಶ್ರೀ ವಿನಾಯಕ ಸ್ಟೋನ್ ಆರ್ಟ್ಗೆ ಹೋಗ್ಬೋದು. ಇಲ್ಲಿ ಫೋನ್ ನಂಬರ್ ಕೂಡ ಇದೆ, ನೋಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತಗೊಳ್ಳಿ.
ಹೇಗಿದ್ದು ಚಳಿಗಾಲ, ಆರ್ಕ ನೆನೆಸಿಟ್ಟಿದ್ದೀನಿ, ಕಾಣಿಸ್ತಾ ಇದೆಯಾ? ನೋಡ್ಬೋದು ಆರ್ಕ. ಈ ಆರ್ಕದ ಜೊತೆಗೆ ಒಂದು ಕಾಲು ಲೋಟದಷ್ಟು ಉದ್ದಿನಬೇಳೆ, ಹಾಗೆ ಒಂದು ಕಾಲು ಲೋಟದಷ್ಟು ಹೆಸರು ಕಾಳನ್ನು ನೆನೆಸಿಟ್ಟಿದ್ದೀನಿ. 1 ಟೀ ಸ್ಪೂನ್ ಮೆಂತ್ಯನ ಹಾಕಿಟ್ಟಿದ್ದೀನಿ. ಇದು ರಾತ್ರಿ ಪಡ್ಡು ಮಾಡೋಣ, ಚಟ್ನಿ ಪಡ್ಡು ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ನಾನು ನೆನೆಸಿಟ್ಟಿದ್ದೀನಿ. ನೋಡ್ಬೋದು ಆರ್ಕ ಬೇಗ ನೆಂದೋಗುತ್ತೆ, ಸಾಫ್ಟಾಗೂ ಕೂಡ ಪಡ್ಡು ಬರುತ್ತೆ. ಹಾಗಾಗಿ ಆರ್ಕನ ಬಳಸಿದ್ದೀನಿ ನಾನು ಪಡ್ಡಿಗೋಸ್ಕರ. ಇದು ಪಡ್ಡಿನ ಕತೆ. ಆದರೆ
ಇಲ್ಲಿ ನೀವು ನೋಡ್ತಾ ಇರೋದು ಸಂಜೆಯ ಒಂದು ಕ್ಲಿಪ್ಪಿಂಗ್. ನಾನು ಎಷ್ಟು ಚೆನ್ನಾಗಿ ನೆಂದಿದೆ ನೋಡಿ. ಅದು ಇಷ್ಟು ಸಾಫ್ಟ್ ಆದಾಗ ನಾವು ಮಿಕ್ಸರ್ ಮಾಡಿದರೆ ಒಳ್ಳೆ ಬ್ಯಾಟರ್ ಅಂದರೆ ಹಿಟ್ಟು ರೆಡಿಯಾಗುತ್ತೆ. ಪಡ್ಡು ಕೂಡ ಅಷ್ಟು ಸಾಫ್ಟ್ ಬರುತ್ತೆ. ನೀವು ಆರ್ಕದಲ್ಲಿ ಮಾಡಿ ನೋಡಿ, ನವಣೆಗಿಂತ ಆರ್ಕ ಸಾಫ್ಟು. ಆರ್ಕದಲ್ಲಿ ಪಾಯಸ ಕೂಡ ಮಾಡ್ಬೋದು. ನನಗೆ ವೀಣಾ ಮ್ಯಾಮ್ ಹೇಳ್ತಾ ಇರ್ತಾರೆ ಪಾಯಸನ ಮಾಡಿ ತೋರಿಸಿ ಹಾಗಾದರೆ ಅಂತ. ನನಗೆ ಅಂದರೆ ಇನ್ನೂ ಸ್ವೀಟ್ ಮಾಡೋ ಅವಕಾಶನೇ ಸಿಕ್ಕಿಲ್ಲ, ಸದ್ಯದಲ್ಲೇ ಮಾಡ್ತೀನಿ, ಮಾಡಿ ತೋರಿಸ್ತೀನಿ ನಿಮಗೆ. ಹಾಲು ಪಾಯಸ ತುಂಬ ಚೆನ್ನಾಗಾಗುತ್ತೆ ಆರ್ಕದಿಂದ. ಸೊ ಇಲ್ಲಿ ಪಡ್ಡಿಗೆ ರಾತ್ರಿ ಮಿಕ್ಸರ್ ಮಾಡ್ಕೊಳ್ತಾ ಇದ್ದೀನಿ. Because ನಾವು ಇಬ್ಬರೇ ಇರೋದ್ರಿಂದ, ಅಂದರೆ ವಿಜಿನೂ ಸೇರಿಸ್ಕೊಂಡು ನಮ್ಮ 3 ಜನಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ನೆನೆಸಿಟ್ಟಿದೆ. ನಿಮಗೆ ಬೇಕಾದರೆ, ಯಾಕಂದರೆ ಈ ಅಕ್ಕಿ ಥರ ಇದು ಜಾಸ್ತಿ ಆಗಲ್ಲ, ನೀವು ಎಷ್ಟು ಹಾಕಿರ್ತೀರೋ ಅಷ್ಟೇ ಇರುತ್ತೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನು ನೀವು ಮಾಡ್ಕೋಬೋದು. ಹಾಗೆ ಈ ವಿಡಿಯೋ ಅಂದರೆ ಈ ಸ್ಮಾಲ್ ಕ್ಲಿಪ್ಪಿಂಗಲ್ಲಿ ನಿಮಗೆ ತೋರಿಸ್ತಾ ಇರೋದು, ಮೊದಲು ಮಿಕ್ಸರ್ ಜಾರನ್ನ ಪ್ರತಿ ಸಲ ಬಳಸುವ ಮುಂಚೆ ನೀರು ಹಾಕಿಬಿಟ್ಟು ಚೆನ್ನಾಗಿ ಒಂದು ರೌಂಡ್ ರನ್ ಮಾಡಿ, ಚೂರು ಉಪ್ಪು ಹಾಕಿ ರನ್ ಮಾಡಿ, ಆನಂತರ ಆ ನೀರನ್ನು ಚೆಲ್ಲಿ, ಆನಂತರ ನೀವೇನು ಬ್ಯಾಟ್ರ್ ಮಾಡ್ಕೋಬೇಕೋ, ಏನು ಮಿಕ್ಸರ್ ಮಾಡ್ಕೋಬೇಕೋ ಅದನ್ನು ಮಾಡ್ಕೊಳ್ಳಿ. ದಯವಿಟ್ಟು ಈ ಥರ ಮಾಡಿ. ನನಗೆ ಎಲ್ಲೋ ಕೇಳ್ಪಟ್ಟಿದ್ದು, ಕೆಲಸದವ್ರು ಬಂದು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆಚೆ ಕಡೆ ಟಬ್ಬಲ್ಲಿ ಹಾಕಿ ಇಟ್ಟೋಗಿರ್ತಾರೆ, ಬಿಸಿಲಿಗೆ ಸ್ವಲ್ಪ ಒಣಗಲಿ ಅಂತ. ಆನಂತರ ಇವರು ಒಳಗೆ ತಂದು ಮಾಡ್ತಾರೆ ಅಂತ. ಸೊ ಆ ಮಿಕ್ಸರ್ ಜಾರ್ ತಳದಲ್ಲಿ ಒಂದು ಜರಿ ಮಲಗಿತ್ತಂತೆ. ಸೊ ಇವ್ರಿಗೆ ಗೊತ್ತಿಲ್ಲ, ಇವ್ರ ಮನೇಲಿ ಅಡುಗೆ ಮಾಡುವಾಗ ಅದಕ್ಕೆ ಏನೋ ಹಾಕಿ ಮಾಡುವಾಗ ಏನೋ ಪೀಸ್ ಪೀಸ್ ಅನ್ನಿಸ್ತಾ ಇದೆ ಅಂತ ತೆಗೆದು ಸದ್ಯ ತಿಂದಿಲ್ಲ, ನೋಡುವಾಗ ಗೊತ್ತಾಗಿದ್ದು ಅದರಲ್ಲಿ ಜರಿ ಇತ್ತು ಅಂತ. ಈ ಥರ ಆಗೋಗುತ್ತೆ ಎಷ್ಟೋ ಸಲ. ಏನಾದರೂ ಹುಳುಗಳು ಹೋಗ್ಬೋದು, ಅಥವಾ ಲಾಸ್ಟ್ ಟೈಮ್ ನಾವು ಕ್ಲೀನಾಗಿ ವಾಶ್ ಮಾಡಿದರೆ ಫಂಗಸ್ ಕೂಡ ಇರುತ್ತೆ. ಅದಕ್ಕೆ ಒಂದು ಸಲ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸರ್ ಮಾಡಿ ಆ ನಂತರ ಬಳಸಿ ಪ್ರತಿ ಸಲಕ್ಕೂ. ಹಾಗೆ ಇಲ್ಲಿ ಪಡ್ಡಿಗೆ ನಾನು ಕರಿಬೇವು, ನಮ್ಮದೇ ಗಾರ್ಡನ್ ಕರಿಬೇವು. ನಿಮಗೆ ಸದ್ಯದಲ್ಲೇ ಕರಿಬೇವಿನ ಚಟ್ನಿ ಪುಡಿ ತೋರಿಸ್ತೀನಿ, ಎಷ್ಟು ಚೆನ್ನಾಗಾಗತ್ತೆ ಗೊತ್ತಾ, ಒಂದು ಸಲ ಮಾಡಿ ತೋರಿಸ್ತೀನಿ. ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಹಾಕಲ್ಲ ನಾನು ಪಡ್ಡಿಗೆ.
ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಹಾಕಬೇಕು, ಮಧ್ಯೆ ಮಧ್ಯದಲ್ಲಿ ಅದು ಬಾಯಿಗೆ ಸಿಗ್ತಾ ಇರಬೇಕು. ಇದೇ ಥರ ಕೊಬ್ಬರಿ ಅಂದರೆ ಹಸಿ ಕಾಯಿನ ನಾವು ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕಿದ್ರಂತೂ ಅದು ಕೂಡ ಸಖತ್ತು ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಹಸಿ ಕಾಯಿನ ಹಾಕ್ತಾಯಿಲ್ಲ, ಯಾಕಂದರೆ ಕಾಯಿ ಏನನ್ನು ಒಡೆದು ತುರಿದಿಟ್ಟಿದ್ದು ರೆಡಿ ಇತ್ತು, ಇನ್ನೊಂದು ಕಾಯಿ ಏನು ಕೊಡಿಲಿ ಅಂದ್ಕೊಂಡು ಸ್ವಲ್ಪ ಸೋಮಾರಿತನ ಮಾಡಿ ಆ ಕೊಬ್ಬರಿನ ಚಟ್ನಿ ಮಾಡಿಕೊಂಡೆ. ಬಟ್ ಇದಕ್ಕೆ ಹಾಕಲಿಲ್ಲ ನಾನು. ಆದರೂ ಸಖತ್ ಪಡ್ಡು ಅಂದರೆ ನಮ್ಮನೇಲಿ ಎಲ್ರಿಗೂ ಇಷ್ಟ. ಅದರಲ್ಲೂ ಚಿಕ್ಕ ಚಿಕ್ಕ ಪಡ್ಡಿರಬೇಕು, ತುಂಬ ಗರಿ ಗರಿಯಾಗಿರಬೇಕು ಅಂತ ಆಸೆ ಪಡ್ತಾರೆ ನಮ್ಮನೇಲಿ ಇಬ್ಬರೂ. ಸೊ ಈಗ ನಾನು ಮಿಲೆಟ್ ಪಡ್ಡು ಮಾಡ್ತಾ ಇರೋದ್ರಿಂದ ಎಲ್ರಿಗೂ ಒಂದು ರೀತಿ ಅಯ್ಯೋ ಹೇಗಿರ್ತಾವೋ ಏನೋ, ಹೆಂಗೋ ಮಾಡ್ತಾಳೆ, ಏನೋ ಒಂದು ಮಾಡ್ತಿರ್ತಾಳೆ. ಅದು ನಮ್ಮ ಮನೇಲಿ ಹೇಳ್ತಾರೆ, ನೀನು ಎಕ್ಸ್ಪೆರಿಮೆಂಟ್ ಮಾಡಬೇಡ ನನ್ನ ಮೇಲೆ ಅಂತ.
ಆದಷ್ಟು ಇನ್ನು ಮುಂದಕ್ಕೂ ಕೂಡ ಹೆಚ್ಚೆಚ್ಚು ಒಳ್ಳೆ ಒಳ್ಳೆ ರೆಸಿಪೀಸ್ನ, ಮಿಲೆಟ್ ರೆಸಿಪೀಸ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋ ಆಸೆ ಇದೆ. ಈ ಕ್ಲಿಪ್ಪಿಂಗ್ಸ್ ಎಲ್ಲ ನಾನು ರೆಕಾರ್ಡ್ ಮಾಡಿ ಇಟ್ಟಿರ್ತೀನಿ. ಏನಕ್ಕೆ ಅಂದರೆ ನೋಡಿ, ಇಲ್ಲಿ ನಾನು ದಾವಣಗೆರೆಯಲ್ಲಿ ಸ್ಟಕ್ ಆಗಿದ್ದೀನಿ. ನಮ್ಮ ಈವೆಂಟ್ ಇದ್ದರಿಂದ ಶುಕ್ರವಾರ ರಾತ್ರಿ ಬಂದವರು, ಶನಿವಾರ ಅಲ್ಲೇ ಇದ್ವಿ ಫೀಲ್ಡಲ್ಲಿ, ಭಾನುವಾರ ಪೂರ್ತಿ ಅಂತೂ ಈವೆಂಟ್ ಮುಗೀತು. ಇವತ್ತು ಸೋಮವಾರ ಎದ್ದು ಎಷ್ಟು ಟಯರ್ಡ್ ಆಗಿದ್ದೀವಿ ಎಲ್ಲರೂ ಅಂದರೆ, ಯಾಕೋ ಗೊತ್ತಿಲ್ಲ, ಧೂಳು ಹಾಗೆ ಗಾಳಿ, ಈ ಶೀತದ ಗಾಳಿಗೆ ಎಲ್ರಿಗೂ ಕೋಲ್ಡು, ಕಣ್ಣೆಲ್ಲ ಸ್ವೆಲ್ಲಿಂಗ್ ಇದೆ, ಏನೋ ಒಂದು ರೀತಿ ನೆಗಡಿ ಜಾಸ್ತಿ ಆಗಿಬಿಟ್ಟಿದೆ ಅಂತ ಅನಿಸ್ತಾ ಇದೆ. ಅದು ಡಸ್ಟಿಗೆ ಅಲರ್ಜಿಗೆ ಆಗಿರೋದು ಅಂತ ಗೊತ್ತು ನನಗೆ. ಸೊ ಈ ಎಲ್ಲ ಒಂದು ಏನು ಹೇಳ್ತಾರೆ ಆ ಅಡಚಣೆಗಳು ನಡುವೆ ನನಗೆ ಹೊಸ vlogs ಅಂತೂ ಇಲ್ಲಿ ಮಾಡಲಿಕ್ಕಾಗಲ್ಲ.
ಸೊ ಇದಕ್ಕೆ ಈರುಳ್ಳಿ ಆದ ನಂತರ ನಾನು ಅದಕ್ಕೆ ಕಡಲೆಬೇಳೆ, ಜೀರಿಗೆ, ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೆರೆಸ್ಕೋತಾ ಇದ್ದೀನಿ. ನಾ ಹೇಳ್ದಾಗೆ ಇದಕ್ಕೆ ನಿಮ್ಮ ಚಾಯ್ಸ್, ಕ್ಯಾರೆಟ್ ತುರಿದು ಹಾಕ್ಬೋದು, ಅಥವಾ ಇನ್ನೇನಾದರೂ ಎಕ್ಸ್ಪೆರಿಮೆಂಟ್ ಮಾಡ್ಬೋದಂದರೆ ಪಡ್ಡಲ್ಲಿ ಮಾಡ್ಬೋದು, ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಒಳಗಡೆ, ಏನು ತೊಂದರೆ ಇಲ್ಲ. ಕಾಯಿ ತುರಿ ಇದ್ದರೂ ಕೂಡ ಹಾಕಿ, ಅಥವಾ ಕಾಯಿನ ಪೀಸ್ ಪೀಸ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾವೆಲ್ಲರೂ ಜಾಸ್ತಿ ಇಷ್ಟಪಡೋದು ಈರುಳ್ಳಿನ ಜಾಸ್ತಿ ಇಷ್ಟಪಡೋದ್ರಿಂದ ಇಲ್ಲಿ ನಾನು ಜಾಸ್ತಿ ಈರುಳ್ಳಿ ಹಾಕಿದ್ದೀನಿ. ಇದಕ್ಕೆ ಕ್ಯಾರೆಟ್ ಕೂಡ ಹಾಕ್ಬೋದು, ಮಕ್ಕಳು ತಿನ್ನಲ್ಲ ಅಲ್ವಾ, ಅಂತ ಯಾರು ತರಕಾರಿ ತಿನ್ನಲ್ಲ ಆ ಮಕ್ಕಳಿಗಂತೂ ಒಳ್ಳೇದಿದು. ಕ್ಯಾರೆಟ್ ತುರಿನ ಹಾಕ್ಬಿಟ್ಟು ಮಾಡಿಕೊಡೋದು. ಯಾಕಿಷ್ಟು ಲೇಟಾಗಿ vlogನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತಂದರೆ, ಇದು ಲ್ಯಾಪ್ಟಾಪ್ ಏನೋ ಗೊತ್ತಿಲ್ಲ, ಏನೋ ಸಮಸ್ಯೆ ಆಗ್ತಾಯಿದೆ. ವಾಯ್ಸ್ ಓವರ್ ಮಾಡಲಿಕ್ಕೆ ಹೋದಾಗೆಲ್ಲ ಏನೋ ಕ್ರ್ಯಾಶ್ ಆಗ್ತಾಯಿದೆ, ಮತ್ತೆ ಹೊಸದಾಗಿ ಮಾಡೋದು, ಮತ್ತೆ ನನಗೆ ಏನು ಹೇಳ್ತಾ ಇದ್ದೀನಿ ಅಂತ ನನಗೇ ಮರ್ತೋಗೋ ರೀತಿಯಲ್ಲಿ ಆಗ್ತಾಯಿದೆ. ಅದಕ್ಕೋಸ್ಕರ ಇಷ್ಟು ಲೇಟ್ ಆಯ್ತು ನನಗೆ, ದಯವಿಟ್ಟು ಕ್ಷಮಿಸಿ. ನಾಳೆನೂ ಕೂಡ ಒಂದು ಇಂಟ್ರೆಸ್ಟಿಂಗ್ vlogನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಪಡ್ಡು ಹಂಚಿಟ್ಟಿದ್ದೀನಿ. ಪಡ್ಡಿನ ಹಂಚಿನ ಕೆಳಗಡೆ ನಾನೊಂದು ಪ್ಲೇಟ್ನ ಇಡ್ತೀನಿ, ಚಿಕ್ಕದು ಸ್ಟೀಲ್ ಆದರೂ ಇಡ್ರಿ, ಇಂಡಲೇಮ್ ಆದರೂ ಇಡ್ರಿ, ಯಾವುದಾದ್ರೂ ಇಡಿ, ಒಂದು ಪ್ಲೇಟ್ನ ಇಟ್ಕೊಳ್ಳಿ. ಕಾರಣ, ಯಾವುದೇ ಹಂಚಿಡಿ, ಯಾವುದೇ ಒಂದು ಬಾಣಲೆ ಇಟ್ಟರು ತಳದಲ್ಲಿ ಸೆಂಟ್ರಲ್ ಮಾತ್ರ ಸೀದೋಗಿರುತ್ತೆ, ಬೆಂದಿರುತ್ತೆ, ಅಕ್ಕಪಕ್ಕ ಬೆಂದಿರಲ್ಲ. ಅದಕ್ಕೆ ಈಕ್ವಲಿ ಎಲ್ಲದ ಕಡೆಯೂ ಒಂದೇ ರೀತಿಯಲ್ಲಿ ಬೇಯಬೇಕು ಅಂದರೆ ಈ ಟ್ರಿಕ್ನ ಫಾಲೋ ಮಾಡ್ಬೋದು. ನಾನು ತೋರಿಸ್ತೀನಿ ನಿಮಗೆ, ಇವಾಗ ಒಂದು ಪ್ಲೇಟ್ ತೋರಿಸ್ತೀನಿ, ನೀವೇ ನೋಡಿ. ಯಾಕೆ ಅಂದರೆ ನಿಮಗೊಂದು ಐಡಿಯಾ ಬರುತ್ತೆ ಅಂತ. ಸ್ವಲ್ಪ ಬಿಸಿಯಾಗಿದೆ, ಆದರೂ ನಿಮಗೋಸ್ಕರ ಇದನ್ನು ತೋರಿಸ್ತೀನಿ. ಆ ಪ್ಲೇಟ್ ಕಾಣಿಸ್ತಾ ಇದೆಯಾ? ಹಾಂ, ಗ್ಯಾಸ್ ಸ್ಟೋವ್ ಮೇಲೆ ಒಂದು ಪ್ಲೇಟ್ನ ಇಟ್ಟು ಪ್ಲೇಟ್ ಮೇಲೆ ನಾನು ಚಪಾತಿ ಹಂಚು, ದೋಸೆ ಹಂಚು, ಪಡ್ಡಿನ ಹಂಚನ್ನ ಇಡ್ತೀನಿ. ಹಾಗೆ ಹಿಟ್ಟು ಹಾಕುವಾಗ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ದಪ್ಪ ದಪ್ಪ ಪಡ್ಡು ಹಾಕಿದಾಗ ಅದು ಚೆನ್ನಾಗಿ ಬೆಂದಿರಲ್ಲ. ಹಾಗೆ ಪಡ್ಡು ಮಾಡುವಾಗ ತುಂಬ ಜೋರು ಉರಿನ ಇಟ್ಕೊಂಡು ಫ್ಲೇಮ್ನ ಇಟ್ಕೊಂಡು ಮಾಡಬೇಡಿ. ಒಂದು ಮೀಡಿಯಮ್ ಫ್ಲೇಮಲ್ಲೇ ಪಡ್ಡು ಬೇಯಬೇಕು. ಯಾಕಂದರೆ ಮೇಲೆ ಗರಿ ಗರಿ ಆಗಬೇಕು, ಒಳಗಡೆ ಬೆಂದಿರಬೇಕು. ಇಲ್ಲ ಅಂದರೆ ಮೇಲೆಲ್ಲ ಗರಿ ಗರಿ ಆಗಿರುತ್ತೆ, ಬೆಂದಿರುತ್ತೆ, ಬಟ್ ಒಳಗಡೆ ಎಲ್ಲ ಹಸಿ ಹಸಿ ಹಾಗೇ ಇರುತ್ತೆ. ಇದು ಒಂದು ಟಿಪ್ ಅಂತಲೇ ಅಂದ್ಕೊಳ್ಳಿ. ಈಗ ಪಡ್ಡು ಆಗುತ್ತೆ. ಮಿಲೆಟ್ ಪಡ್ಡು ಆರೋಗ್ಯಕರ, ರುಚಿಕರ. ಮಕ್ಕಳು ಕೆಲವೊಬ್ಬರಿಗೆ ಮಿಲೆಟ್ ಬಗ್ಗೆ ನೀವು ಜ್ಞಾನೋದಯ ಮಾಡ್ಸೋಕ್ಕೆ ಹೋದರೆ ಯಾವ ಮಕ್ಕಳು ಅರ್ಥ ಮಾಡ್ಕೊಳ್ಳಲ್ಲ. ಬಟ್ ಈ ಥರ ಇನ್ನೋವೇಟಿವ್ ಆಗಿ ಟ್ರೈ ಮಾಡಿ. ದೋಸೆ, ಇಡ್ಲಿ, ಪಡ್ಡು, ಪಾಯಸ, ಏನಾದರೂ ಮೊಸರನ್ನ ಮಾಡಿ ಮಿಲೆಟಿಂದ, ಮಕ್ಕಳಿಗೆ ಗೊತ್ತಾಗಲ್ಲ. ಬುತ್ತಿಯನ್ನು ಮಾಡಿಕೊಡಿ, ಏನಾದರೂ ಬಿಸಿಬೇಳೆಭಾತ್ ಮಾಡಿ. ಹಾಗೆ ಪ್ರತಿದಿನ ಮಿಲೆಟ್ ಮಾಡಲಿಕ್ಕೆ ಹೋಗಬೇಡಿ, ವಾರದಲ್ಲಿ 2 ದಿನ ಅಂತ ಫಿಕ್ಸ್ ಮಾಡ್ಕೊಳ್ಳಿ. ಅದರಲ್ಲೂ ಒಂದೇ ಥರ ಮಿಲೆಟ್ ಮಾಡಬೇಡಿ. ಸೋಮವಾರ ಒಂದು ರೀತಿ ಮಿಲೆಟ್ ಮಾಡಿದ್ರೆ ಮತ್ತು ಗುರುವಾರ ಒಂದು ರೀತಿ ಮಿಲೆಟ್ ಅಂತ ಅಂದ್ಕೊಳ್ಳಿ. ಈ ರೀತಿ ಮಾಡ್ತಾ ಹೋದಾಗ ನಿಮಗೂ ಎಲ್ಲ ರೀತಿಯ ಮಿಲೆಟ್ನ ತಿಂದಾಗೂ ಆಗುತ್ತೆ, ಅದರ ಪೌಷ್ಟಿಕಾಂಶನೂ ಸಿಕ್ಕತ್ತೆ, ಮಕ್ಕಳಿಗೆ ತಿನ್ನಿಸೋ ಅಂತ. ಹೇಗೋ ಹರಸಾಹಸ ಪಟ್ಟು ಇವತ್ತಿನ vlog ನ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಎಷ್ಟು ತೊಂದರೆ ಕೊಡ್ತಾಯಿದೆ ಅಂದರೆ, ನನಗೆ ಒಂದು 50 ಸಲ ರೆಕಾರ್ಡ್ ಮಾಡಿದ್ದೀನಿ ಅನಿಸುತ್ತೆ ನಾನು ವಾಯ್ಸ್ ಓವರ್ ಮಾಡಿದ್ದೀನಿ. ಏನು ಪ್ರೀವಿಯಸ್ ಹೇಳಿದೆ ಮರ್ತೋಗ್ತದೆ, ಮುಂದಕ್ಕೇನು ಹೇಳ್ತಾ ಇದ್ದೀನಿ ಮರ್ತೋಗ್ತದೆ, ಆ ರೀತಿ ಆಗ್ತದೆ. ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಈ vlog ಹೇಗನ್ನಿಸ್ತು, ನಾವು ಚೂಸ್ ಮಾಡಿರೋಂಥ ಕಂಬಗಳಾಗಲಿ ಸೆಂಟ್ರ್ ಟೇಬಲ್ಸ್ ಆಗಲಿ ಹೇಗನ್ನಿಸ್ತು ಅದ್ರ ಬಗ್ಗೆನೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.